Ice cream ಪಾರ್ಲರ್ನಲ್ಲಿ ಕಿಡಿಗೇಡಿಗಳು ಗೂಂಡಾ ವರ್ತನೆಯನ್ನ ತೋರಿಸಿದ್ದಾರೆ. ಇನ್ನು ಶಾಪ್ ಕ್ಲೋಸಿಂಗ್ ಟೈಂನಲ್ಲಿ ಬಂದು ಕೆಲವರು ಕಿರಿಕನ್ನ ಮಾಡಿದ್ದಾರೆ. ಐಸ್ ಕ್ರೀಂ ಪಾರ್ಲರ್ನಲ್ಲಿ ಕಿಡಿಗೇಡಿಗಳ ಗೂಂಡಾ ವರ್ತನೆ, ಶಾಪ್ ಕ್ಲೋಸಿಂಗ್ ಟೈಮ್ನಲ್ಲಿ ಬಂದು ಕೆಲವರು ಕಿರಿಕ್ ಮಾಡಿದ್ದಾರೆ. ಬೆಂಗಳೂರಿನ ವಿಜಯನಗರದ ಎಂಸಿ ಲೇಔಟ್ನಲ್ಲಿ ನಡೆದಂತಹ ಘಟನೆ ಇದಾಗಿದೆ. ಬೆಂಗಳೂರಿನ ವಿಜಯನಗರದ ವಿಜಯನಗರದಲ್ಲಿ ನಡೆದಿರುವಂತಹ ಘಟನೆ ಇದಾಗಿದೆ. ಇನ್ನು ಮಧ್ಯಾಹ್ನ ಒಂದು ಗಂಟೆಗೆ ಶಾಪ್ ಕ್ಲೋಸ್ ಸಿಬ್ಬಂದಿ ತಯಾರಿಯನ್ನು ನಡೆಸ್ತಾ ಇದ್ರು. ಡೈನಿಂಗ್ ಇಲ್ಲ, ಪಾರ್ಸೆಲ್ ಕೊಡ್ತೀವಿ ಅಂತ ಹೇಳಿದ್ದಕ್ಕೆ ಗಲಾಟೆಯನ್ನ ಮಾಡಿದ್ದಾರೆ. ಮಾತಿಗೆ ಮಾತು ಬೆಳೆದು ಸಿಬ್ಬಂದಿ ಜೊತೆಗೆ ಜಟಾಪಟಿಗೆ ಬಿದ್ದಿದ್ದಾರೆ. ಶಾಪ್ ಖಾಲಿ ಮಾಡಿ ಅಂತ ಶಾಪ್ ಸಿಬ್ಬಂದಿಗೆ ಆವಾಜ್ ಹಾಕಿದ್ದಾರೆ. ಬಿಲ್ ಕೌಂಟರ್ನಲ್ಲಿದ್ದಂತಹ ಸಿಬ್ಬಂದಿಯ ಮೇಲೆ ಹಲ್ಲೆಗೆ ಯತ್ನವನ್ನ ಕೂಡ ಮಾಡಿದ್ದಾರೆ. ಈ ಘಟನೆಯ ಬಗ್ಗೆ ಗೋವಿಂದರಾಜ ಗೋವಿಂದರಾಜನಗರ ಪೊಲೀಸರು ತನಿಖೆಯನ್ನ ಕೂಡ ಮುಂದುವರಿಸುತ್ತಿದ್ದಾರೆ. ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಇಪ್ಪತ್ತೈದನೇ ತಾರೀಕು ನಡೆದಂತಹ ಘಟನೆ ಇದಾಗಿದೆ. ಎಸ್.
ಖಾಲಿ ಮಾಡ್ಸೋ, ಖಾಲಿ ಮಾಡಿದ್ರೆ ಕಷ್ಟ ಇವಾಗ. ಖಾಲಿ ಮಾಡಿಸಿಲ್ಲ, ಖಾಲಿ ಮಾಡ್ಸಿಲ್ಲ ಕಷ್ಟೇ.
ಅಂತ ಹೇಳಿಲ್ಲ ನೀವು.
ಹತ್ತು ನಿಮಿಷ ಅಷ್ಟೇ ಲಾಸ್ಟ್ ಅಂತ ಹೇಳಿದ.
ರೆಕಾರ್ಡ್
ರೆಕಾರ್ಡ್ ಆಗಿದೆ.
ನೀವು ಖಂಡಿತ ತಪ್ಪಾಗುತ್ತೆ, ತಪ್ಪಾಗುತ್ತೆ.
ಹೊರಗಡೆ ಬಂದ್ರೆ ನಿನ್ನೆ ನೈಟ್ ಇದೇ ಬಟ್ಟೆ ಗಲಾಟೆ ಆಗೈತೆ.
ಖಂಡಿತ ತಪ್ಪಾಗುತ್ತೆ.
ಏಯ್, ಈಗ ಬಿಸಾಕ ಫಸ್ಟ್ ಏಯ್.
ಅಲ್ಲ, ನೀವೇ ನಾನು ನಮ್ಮನ್ನೇ ಕೇಳೋದಿಲ್ಲ, ನಮ್ಮನ್ನೇ ಕೇಳೋದಿಲ್ಲ, ನೀವೇನ್ ಮಾಡ್ಬೇಕು?
ನೀವ್ ಹೇಳಿದ್ದು ಹತ್ತು ನಿಮಿಷ ಖಾಲಿ ಮಾಡ್ತಾರೆ, ಖಾಲಿ ಮಾಡ್ತೀವಿ.
ಕೊಡಲ್ಲ ಸರ್, ಅವ್ರು.
ನಾನು ನಾನು